Know that you should not put it in fruit salad ಅಂತ. So wisdom comes from experience. And ಮಕ್ಕಳ, ನಿಮ್ಗೆ ಇಲ್ಲಿ ಬರೋ ಎಕ್ಸ್ಪೀರಿಯನ್ಸ್ ಸೆಕೆಂಡ್ ಪಿ ಯು ಸಿಲಿ, ಫಸ್ಟ್ ಪಿ ಯು ಸಿಲಿ ನಿಮಗೆ ಲೈಫಲ್ಲೇ ಎಲ್ಲೂ ಸಿಗಲ್ಲ. ಫಸ್ಟ್ ಪಿ ಯು ಸಿ ತುಂಬ ಚೆನ್ನಾಗಿರುತ್ತೆ, ಸೆಕೆಂಡ್ ಪಿ ಯು ಸಿ ಅಷ್ಟೇ ಕಷ್ಟ ಇರುತ್ತೆ. And it prepares you for the life ahead. It is a stepping stone because ಬಾಡಿಲೂ biological changes ಆಗ್ತಾ ಇರುತ್ತೆ, and you will also realise responsibility as people. ಮನೇಲೂ ಅಪ್ಪ ಅಮ್ಮ ಹೇಳೋದನ್ನ ಸ್ವಲ್ಪ ಕೇಳೋದು ಕಮ್ಮಿ ಮಾಡ್ತೀವಿ. ಹತ್ತನೇ ಕ್ಲಾಸ್ ತನಕ ಅವ್ರು ಹೇಳೋದೆಲ್ಲ ಕೇಳ್ತಾ ಇರ್ತೀವಿ. ಇವಾಗ ಸ್ವಲ್ಪ ಜಗಳ ಆಡೋಕೆ ಶುರು ಮಾಡಿರ್ತೀವಿ. First first P U C, second P U C ಬರ್ತಾ ಇದ್ದಂಗೆ. ನಂದು ಸೇಮ್ ಸಿಚುವೇಶನ್. ಬಟ್ ನನ್ನ ತಂದೆ ನನಗೆ ಒಂದೇ ಒಂದು ಮಾತು ಹೇಳೋರು. ನಾನು ಯಾವಾಗಲೂ first P U C exam ಮುಗಿಸ್ಬಿಟ್ಟು ಮನೆಗೆ ಬಂದ ತಕ್ಷಣ ಅಮ್ಮ ಕೇಳೋರು, ಎಕ್ಸಾಮ್ ಹೆಂಗೆ ಮಾಡಿದ್ಯಾ ಅಂತ. ತುಂಬ ಚೆನ್ನಾಗಿ ಮಾಡಿದ್ದೀನಿ, ಒಳ್ಳೆ ಮಾರ್ಕ್ಸ್ ಬರುತ್ತೆ ಅಂತ ಹೇಳ್ಬಿಡ್ತಾ ಇದ್ದೆ. ನಾನು ಚೆನ್ನಾಗಿ ಮಾಡಿಲ್ಲ, ಬರೀ ಐವತ್ತು ಬರುತ್ತೆ ಅಂದರೆ ಬೈತಾರೆ, ತಿರ್ಗಾ ಟ್ಯೂಷನ್ಗೆ ಹಾಕ್ತಾರೆ ಅಂತ ಗೊತ್ತು, ಅದಕ್ಕೆ ಹೇಳ್ಬಿಡೋದು. ಆಮೇಲೆ ರಿಸಲ್ಟ್ ಬಂದಮೇಲೆ ಬೈಸ್ಕೊಳ್ಳೋದು ಇದ್ದೇ ಇದೆ ಅಂತ ಗೊತ್ತಿತ್ತು. ಆವಾಗ ನಮ್ಮ ತಂದೆಯವ್ರು ಕೂಡಿಸ್ಬಿಟ್ಟು ನಮ್ಮೊಂದು ಬುದ್ಧಿವಾದ ಹೇಳಿದ್ರು, ನೋಡು, ನೀನು ಎಂಬತ್ತು ಬರುತ್ತೆ ಅಂತ ಅಮ್ಮಂಗೆ ಹೇಳ್ಬಿಟ್ಟು ನೀನು ಬರೀ ಐವತ್ತೇ ಬಂದರೆ, ನಿನಗೆ ಗೊತ್ತಿದ್ದು ನೀನು ಹೇಳಿದರೆ ನನಗೆ ಬೇಜಾರಿಲ್ಲ, ಬಟ್ ನೀನು ಎಂಬತ್ತು ಬರುತ್ತೆ ಅಂತ ನಿಜವಾಗ್ಲೇ ಅಂದ್ಕೊಂಡು ನಿಂಗೆ ಐವತ್ತು ಬಂದಿದ್ರೆ ನನಗೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ಈ ಟೈಮಲ್ಲೇ ನಿಮಗೆ ಗೊತ್ತಾಗತ್ತು what you can and what you cannot do. ನಿಮ್ಮ ಎಬಿಲಿಟಿ ಏನು ಅಂತ ನಿಮ್ಗೆ ಈಗಲೇ ತಿಳ್ಕೊಳಕ್ಕಾಗೋದು. First P U C, second P U ಸಿಲಿ ನಿಮ್ಮ ಟ್ರೂ ಕ್ಯಾರೆಕ್ಟರ್ ನಿಮಗೆ ಗೊತ್ತಾಗುತ್ತೆ. ಈ ಸಮಯದಲ್ಲೇ you have to build on your strengths. And ಈ ಸಮಯದಲ್ಲೇ ಮೋಸ್ಟ್ ಇಂಪಾರ್ಟೆಂಟ್ ನಿಮ್ಮ teachers. First P U C, second P U C handle ಮಾಡೋ teachers, they are the brilliant. ನಾ ಹೇಳಬೇಕು ಅಂದರೆ ಮೋಸ್ಟ್ ತಾಳ್ಮೆ ಇರಬೇಕು ಅವ್ರಿಗೆ, ಆ್ಯಂಡ್ ಆಲ್ಸೋ ಎಬಿಲಿಟಿ ಇರಬೇಕು ಆ ಸ್ಟೂಡೆಂಟ್ ಕೆಪಾಸಿಟಿ, ಅವರ ಸ್ಟ್ರೆಂತ್ಸ್ನ ಮುಂದೆ ತರೋದು. So madam Padmaraviji, congratulation, I think you built a wonderful institution. ಆಮೇಲೆ ನನಗೆಲ್ಲರೂ ಕೇಳ್ತಾರೆ, ನಾನು ಪಿ ಯು ಸಿ ಮುಗಿಸಿದ್ಮೇಲೆ ಇಂಜಿನಿಯರಿಂಗ್ ಹೋದೆ, then I went to the U S, did my M B A. ಆಮೇಲೆ ನಮ್ಮ ಕಂಪ್ನಿಯಲ್ಲಿ ತುಂಬ ಮುಖ್ಯ, ಬೇರೆ ಕಡೆ ಕೆಲಸ ಮಾಡಿ ಆಮೇಲೆ ನಮ್ಮ ಫ್ಯಾಮಿಲಿಗೆ ಬಂದು ಸೇರೋದು. So I work two years in a business as a business analyst in a chemical company in Houston. But ಇವತ್ತಿಗೂ ನಾನು ಹೇಳ್ತೀನಿ, ನಾನು ಪಿ ಯು ಸಿಲಿ ಮಾಡಿದ ಸ್ನೇಹಿತರೆ ನನ್ನ ಜೊತೆ ಇರೋದು. ಸೊ ನಿಮ್ಮ ಸುತ್ತಮುತ್ತ ನೋಡ್ಕೊಳ್ಳಿ, the friends that you make in P U C are your friends for life. ನಾನು ಎಷ್ಟೇ ಹುಣ್ಸಿನ ಮಟ್ಟಿಗೆ ಹೋಗಿರ್ಬೋದು, ನನ್ನ ಫ್ರೆಂಡ್ ಎಲ್ಲೇ ಇರ್ಬೋದು, ಇವತ್ತು ನನಗೆ ಅವ್ರು ಸಿಕ್ಕಿದ್ರೆ ಹೋಗೋ ಬಾರೋ ಅಂತ ನಾವು ಮಾತಾಡೋದು. And these friends will be with you for life. So ಚೆನ್ನಾಗಿ ನೋಡ್ಕೊಳ್ಳಿ ಅವ್ರನ್ನ, ತುಂಬ ಮುಖ್ಯ. ಇನ್ನೊಂದು ಹೇಳಕ್ ಬರ್ತೀನಿ ನಾನು, ಎವ್ರಿಬಡಿ ಆಸ್ಕ್ಸ್ ಮೀ, ನೀವು ಎಷ್ಟೊಂದು ಕಂಪ್ನಿ ನಡೆಸ್ತೀರಾ, ಒಂದು ಹುಡುಗನ್ನ ನೀವು ರೆಕ್ರೂಟ್ಮೆಂಟ್ ಮಾಡ್ಬೇಕಾದ್ರೆ ನೀವೇನು ನೋಡ್ತೀರಾ ಅಂತ. ನಾನು ನಾಲ್ಕು ನೋಡ್ತೀನಿ ಒಂದು ಒಬ್ಬರಲ್ಲಿ. ಫಸ್ಟ್ ಅವ್ರಿಗೆ ಸ್ಕಿಲ್ ಇದೆಯಾ ಅಂತ. ಸ್ಕಿಲ್ ಅಂದ್ರೇನು? ಚೆನ್ನಾಗಿ ಓದಿದಾರ ಸ್ಕೂಲಲ್ಲಿ, ವಿದ್ಯಾಭ್ಯಾಸ ಚೆನ್ನಾಗಿ ಮಾಡಿದಾರ, ಮಲ್ಟಿ ಟ್ಯಾಲೆಂಟೆಡ್ ಆಗಿದಾರ, ಈ ಕಲ್ಚರಲ್ ಆಕ್ಟಿವಿಟೀಸ್ ಎಲ್ಲ ಮೇಡಮ್ ತೋರಿಸಿದ್ರ ಅದೆಲ್ಲ ಪಾರ್ಟಿಸಿಪೇಟ್ ಮಾಡಿದಾರ ಅಂತ. ಎರಡನೇದು ನಾನು ಏನು ನೋಡ್ತೀನಿ ಜಾಬ್ ಇಂಟರ್ವ್ಯೂಲಿ, will ಇದೆಯಾ ಅಂತ, ಆಸಕ್ತಿ ಇದೆಯಾ ಅವ್ರಿಗೆ, ಮಾಡಬೇಕು ಸಾಧಿಸ್ಬೇಕು ಅಂತ ಒಂದು ಜಿದ್ದಿದೆಯಾ, ಆ ಥರ ಅವ್ರು ಏನು ಮಾಡಿದ್ದಾರೆ ಲೈಫಲ್ಲಿ, ಅದನ್ನು ಎರಡನೇದು ನೋಡೋದು.
ಬಟ್ ಎಲ್ಲದಕ್ಕಿಂತ ಮುಖ್ಯವಾಗಿ ಮೂರನೇದು ನಾ ಏನ್ ನೋಡೋದು ಅಂದ್ರೆ ಅವ್ರಿಗೆ ದಿಲ್ ಇದೆಯಾ ಅಂತ. ದಿಲ್ ಅಂದ್ರೆ ಏನು? ಶೌರ್ಯ, ಕರೇಜ್, ಮುಂದೆ ನುಗ್ಗಕ್ಕೆ ಧೈರ್ಯ ಇದೆಯಾ ಇಲ್ವಾ ಅಂತ ಫಸ್ಟ್ ನೋಡೋದು. ಇವಾಗ ಸ್ಕಿಲ್, will, ದಿಲ್ ಇದ್ರೆ ನಿಮ್ಮ ಲೈಫ್ ಯಾವಾಗಲೂ ಚಿಲ್ ಆಗಿರುತ್ತೆ. ಜ್ಞಾಪಕ ಇಟ್ಕೊಳ್ಳಿ ಮಕ್ಕಳ. So never stop upskilling yourself. Skill development is the order of the day. ನಾನು ನೋಡಿದೆ, ತುಂಬ ಸಂತೋಷ ಆಯಿತು ರಿಪೋರ್ಟಲ್ಲಿ. A I, machine learning, robotics ಎಲ್ಲ ಕ್ಲಾಸ್ ನಿಮಗೆ ತೊಗೊಂಡಿದ್ದಾರೆ. ನಮ್ಗೆ ಜ್ಞಾಪಕ ಇದೆ, ಫಸ್ಟ್ ಪಿ ಯು ಸಿಲಿ ನಾನು ಕಂಪ್ಯೂಟರ್ ಸೈನ್ಸ್ ತೊಗೊಂಡಿದ್ದಾಗ ನಮ್ಮ ಲ್ಯಾಬಲ್ಲಿ ಕಂಪ್ಯೂಟರೇ ಇರಲಿಲ್ಲ. ನಿಮ್ಗೆಲ್ಲ ಎಷ್ಟು ಆಪರ್ಚುನಿಟಿ ಇದೆ, ಎಷ್ಟು ಗ್ಲೋಬಲ್ ಎಕ್ಸ್ಪೋಜರ್ ಇದೆ. ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, the next twenty years of India is going to be just amazing, and each and every one of you here today can be standing right here and addressing your class. And ನನಗೆ ಇಪ್ಪತ್ತೈದು ವರ್ಷ ಆಯಿತು ಇದು ಮಾಡೋಕ್ಕೆ. ನಾನು ಸೆಕೆಂಡ್ ಪಿ ಯು ಸಿ ಓದಿದ್ದು ನೈನ್ಟೀನ್ ಏಯ್ಟಿ ಸೆವೆನಲ್ಲಿ, ಇವಾಗ two thousand twenty four. But ನಿಮ್ಮ ಜನ್ರೇಷನಲ್ಲಿ ಹೆಂಗಿದೆ ಅಂದರೆ, ನಾನು C E O Cycle Pure Agarbatti with six thousand employees. ನಿನ್ನೆ ಜೆಪ್ಟೋ ಅಂತ ಕೇಳಿದ್ದೀರಾ ನೀವು? ಬ್ಲಿಂಕಿಟ್ಟು, ಜೆಪ್ಟೋ ಎಲ್ಲ ಕ್ವಿಕ್ ಕಾಮರ್ಸ್ ಇದೆಯಲ್ಲ, ಎಲ್ಲರೂ ಹತ್ತು ನಿಮಿಷಕ್ಕೆ ಡೆಲಿವರಿ ಮಾಡ್ತಾರಲ್ಲ. ಜೆಪ್ಟೋ ಸಿ ಇ ಒ ಆದಿತ್ಯನ ಮೀಟ್ ಮಾಡೋಕ್ಕೆ ಬೆಂಗಳೂರಿಗೆ ಹೋಗಿದ್ದೆ. ನಿನ್ನೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು. ಅವ್ರಿಗೆ ಅವ್ರಿಗೆ ಏಜ್ ಎಷ್ಟು ಗೊತ್ತಾ ಜೆಪ್ಟೋ ಸಿ ಇ ಒಗೆ? Nineteen year old. ಅವರ ನೆಟ್ವರ್ತ್ ಎಷ್ಟು ಗೊತ್ತಾ? ಹತ್ತು ಸಾವಿರ ಕೋಟಿ. ಕಂಪನಿ ಎಷ್ಟು ವರ್ಷದಲ್ಲಿ ಬಿಲ್ಡ್ ಮಾಡಿದ್ರು ಗೊತ್ತಾ ಅವರು? ಮೂರು ವರ್ಷದಲ್ಲಿ, ತ್ರೀ ಇಯರ್ಸ್ ಅಲ್ಲಿ ಬಿಲ್ಡ್ ಮಾಡಿರೋ ಸೈಜ್ ಅದು. ಆ ಥರ ದೇಶ, ಆಪರ್ಚುನಿಟಿ ನಮ್ಗಿರೋದು. ಅವ್ರನ್ನ ಕೇಳಿದೆ ಆದಿತ್ಯನಿಗೆ, ಹೆಂಗೆ ನಿಮ್ಗೆ ಇಷ್ಟು ಬೇಗ ಇಷ್ಟು ಚೆನ್ನಾಗಿ ಗ್ರೋ ಆಗಾಯ್ತು ಅಂತ. ಅವ್ರು ಎರಡೇ ಮಾತು ಹೇಳಿದ್ರು. ಒಂದು ನನ್ನ ಸ್ನೇಹಿತರು, ಬಟ್ ಎಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ಮನೆಯವರು, ನನ್ನ ಫ್ಯಾಮಿಲಿ ನನ್ನ ಹಿಂದೆ ನಿಂತು ನನಗೆ ಧೈರ್ಯ ಕೊಟ್ಟರು ಅಂತ. ನಾನು ಈಚ್ ಅಂಡ್ ಎವ್ರಿ ಪೇರೆಂಟ್ಸ್, ನೀವೇ ಪೇರೆಂಟ್ಸ್ ನಾನು ಮಾತು ಕೇಳ್ತಾ ಇರೋದು, ಸ್ಟೂಡೆಂಟ್ಸ್ ಎಲ್ಲ ಆರಾಮಾಗಿ ಹಿಂದೆ ಓಡಾಡ್ತಾ ಇದ್ದಾರೆ. ಸೊ ಅದಕ್ಕೆ ಹೇಳ್ತಾ ಇರೋದು. ಸೊ ಪೇರೆಂಟ್ಸ್, ತುಂಬ ಅಮೇಸಿಂಗ್ ಆಗಿದೆ ಆಪರ್ಚುನಿಟಿ ಇಂಡಿಯಾಲಿ. ನಿಮ್ಮ ಮಕ್ಕಳನ್ನ ಬ್ಯಾಕ್ ಮಾಡಿ, ನಿಮ್ಮ ಮಕ್ಕಳನ್ನ ಸಪೋರ್ಟ್ ಕೊಡಿ. ಫ್ಯಾಮಿಲಿ ಸಪೋರ್ಟ್ ಇಲ್ಲದೆ ಯಾರು ಏನೂ ಮುಂದೆ ಹೋಗೋಕ್ಕಾಗಲ್ಲ. ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಇರುತ್ತೆ, ನಮ್ಮ ಮಗ ಅದನ್ನೇ ಮಾಡಬೇಕು, ನನ್ನ ಮಗಳು ಅದನ್ನೇ ಮಾಡಬೇಕು ಅಂತ. ಅದನ್ನ ಬಿಟ್ಟು ಸ್ವಲ್ಪ ಅವ್ರ ಮಾತನ್ನು ಕೇಳಿ, ಅರ್ಥ ಮಾಡ್ಕೊಳ್ಳಿ. ಅವ್ರಿಗೆ ನಮಗಿಂತ ಜಾಸ್ತಿ ತಿಳುವಳಿಕೆ ಇರುತ್ತೆ. ಈ ಮಾತನ್ನ, ಈ ರೆಕಾರ್ಡಿಂಗ್ನ ನನ್ನ ಮಗನ್ ಮಾತ್ರ ತೋರಿಸ್ಬಿಡಿ. <laughs> So what I'm trying to tell you is that we are living in amazing times. Fantastic opportunity. Be supportive to your children. Help them upskill. Help them face the world. ನಮ್ಮ ಮೈಂಡ್ ಸೆಟ್ನ ಅವ್ರಿಗೆ ಹಾಕ್ಬೇಡಿ. ಈ ಲೋಕ, ಈ ಭೂಲೋಕ ಎಷ್ಟು ದೊಡ್ಡದಾಗಿದೆ, ಎಷ್ಟು ಆಪರ್ಚುನಿಟಿ ಅಂತ ಅವ್ರಿಗೆ ತಿಳುವಳಿಕೆ ಕೊಡಿ. That is very important. Let them travel, let them see the world. They are going to be eighteen very soon. Okay, ನನಗೆ ಗೊತ್ತು ನೀವೆಲ್ಲ ಕಲ್ಚರಲ್ ಪ್ರೋಗ್ರಾಮ್ ನೋಡೋಕೆ ಕಾಯ್ತಾ ಇದ್ದೀರಾ ಅಂತ, and I don't want to take too much of your time, but ultimately please be God fearing. ಮಕ್ಕಳಿಗೆ ಕೈಂಡ್ನೆಸ್ ಹೇಳ್ಕೊಡಿ, ಒಳ್ಳೆ ಹ್ಯೂಮನ್ ಬೀಯಿಂಗ್ ಹೆಂಗಾಗೋದು ಅಂತ ತಿಳುವಳಿಕೆ ಕೊಡಿ. ಅದು ಕಮ್ಮಿ ಆಗ್ತಾ ಇದೆ ಕಲ್ಚರಲ್. ಭಕ್ತಿ, ಗೌರವ ಎಲ್ಲ ತುಂಬಾ ಜಾಸ್ತಿ ಇತ್ತು, and that is very very important. So teach children how to be kind. If they are kind, everything will get sorted.
God bless. Wish you all the very best of luck. Have a wonderful, wonderful future for all the kids. Jai Hind, Jai Karnataka. Thank you.